ಪಂಜಾಬ್ ಎಂಟ್ರಿ ಆಗಿದ್ದೇವೆ. ವೆದರ್ ಮಾತ್ರ ಏನು ಕೋಲ್ಡ್ ಐತೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಐತೆ ಗುರು. ಏನು ಸಡಬಲ್ಲಿ ಹೆಂಗೈತೆ ಏನ್ ಬಾರ್ಡ್ರ್ ಅನ್ಸೋದೇ ಇಲ್ಲ ಅಪ್ಪ. ನೆಟ್ ನಮ್ಮ ಸಿಮ್ ಇಲ್ಲಿ ವರ್ಕ್ ಆಗಲ್ಲ. ಇಲ್ಲಿ ಒಂದು ಫೈವ್ ಜಿ ಆಲ್ ಇಂಡಿಯಾದ ಒಂದು ಸಿಮ್ ತಗೊಂಡು ನೇಮು ಎಂಬತ್ತೈದು ರೂಪಾಯಿ ಐವತ್ತೊಂದು ಪೈಸಾ, ಇದು ಎಂಬತ್ತೊಂದು ರೂಪಾಯಿ ಎಪ್ಪತ್ತೈದು ಪೈಸಾ ನಾರ್ಮಲ್ಲು. ಡೀಸೆಲ್ ರೇಟ್ ಸಿಕ್ಕಾಪಟ್ಟೆ ಕಮ್ಮಿ. ಏನಪ್ಪ ಇದು ರೋಡ್ ನೋಡ್ರಪ್ಪ ಇಲ್ಲಿ ಜಮ್ಮು ಕಾಶ್ಮೀರ road.
Welcome back to D K truck vlogs. ಮತ್ತೊಂದು ವ್ಲಾಗ್ಗೆ ಎಲ್ರಿಗೂ ಸುಸ್ವಾಗತ. ಇದು ಪಾರ್ಟ್ ತ್ರೀ ವಿಡಿಯೋ. ಇದು ಏನಪ್ಪ ಅಂತ ಅಂದರೆ ನೋಡಿ, ಸನ್ಸೆಟ್ ಏನು ಸಖತ್ತಾಗಿ ಕಾಣ್ತೈತೆ ರಾಜಸ್ಥಾನಲ್ಲಿ, ಸೂಪರಾಗಿ ಕಾಣ್ತೈತೆ ಮಾತ್ರ ವೆದರ್ ಮಾತ್ರ. ಇಲ್ಲಿಂದ ಈಗ ಹೋಗಿ ಡೀಸೆಲ್ ಹಾಕ್ಸ್ಕೊಂಡು ಹೊರಡ್ಬೇಕು ನಾವು. ರಾಜಸ್ಥಾನ ಆಲ್ಮೋಸ್ಟ್ ಎಲ್ಲ ಮರಳುಗಾಡು ಭೂಮಿನೇ ಮಾತ್ರ. ವೆದರ್ ಮಾತ್ರ ಬೆಳಿಗ್ಗೆ ಟೈಮ್ ಬತ್ತಿರಕ್ಕೆ ಸಖತ್ತಾಗಿ ಕಾಣ್ತೈತೆ. ಸನ್ಸೆಟ್ ಅಂತೂ ಇನ್ನೂ ಸೂಪರಾಗಿ ಕಾಣ್ತೈತೆ. ನಮಗೆ ನೋಡೋಕೆ ಒಂಥರ ತುಂಬ ಖುಷಿ ಆಗ್ತೈತೆ ಗುರು. ಇಲ್ಲಿಂದ ಬ ಪಂಜಾಬ್ ಎಂಟ್ರಿ ಆಗಿ ಪಂಜಾಬಲ್ಲಿ ಡೀಸೆಲ್ ಹಾಕಿಸ್ಬೇಕು, ಕಮ್ಮಿ ರೇಟು. ಪಂಜಾಬ್ ಎಂಟ್ರಿ ಆದವರು ಪಂಜಾಬ್ ಎಂಟ್ರಿ ಆದಮೇಲೆ ಡೀಸೆಲ್ ಹಾಕ್ಸೋಣ ಅಂದ್ಬಿಟ್ಟು ಗಾಡಿನ ಸೈಡ್ಗೆ ಹಾಕಿದ್ದೀವಿ. ಪೆಟ್ರೋಲ್ ಪಂಪಲ್ಲಿ ಡೀಸೆಲ್ ಹಾಕ್ತಾಯಿದ್ದಾರೆ. ಆಲ್ಮೋಸ್ಟ್ ಇಲ್ಲಿ ಡೀಸೆಲ್ ರೇಟ್ ಏನಪ್ಪ ಅಂತ ಅಂದರೆ ಎಂಬತ್ತೊಂಬತ್ತು ರೂಪಾಯಿ, ಎಂಬತ್ತೇಳು ರೂಪಾಯಿನೇ ಎಂಬತ್ತೊಂಬತ್ತು ರೂಪಾಯಿನೇ ಇದೆ ರೇಟ್ ಇದು. ಇಲ್ಲಿಂದ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು ನಾನ್ ಸ್ಟಾಪ್ ಹೊರಡ್ಬೇಕು ನಾವು. ಇಲ್ಲಿಂದ ಫುಲ್ ಟ್ಯಾಂಕ್ ಮಾಡಿಸ್ಕೊಂಡು
ಪಂಜಾಬ್ ಎಂಟ್ರಿ ಆಗಿದ್ದೇವೆ. ವೆದರ್ ಮಾತ್ರ ಏನು ಕೋಲ್ಡ್ ಐತೆ ಅಂದರೆ ಸಿಕ್ಕಾಪಟ್ಟೆ ಕೋಲ್ಡ್ ಐತೆ ಗುರು. ಏನು ಸಖತ್ತಾಗಿ ಕಾಣ್ತೈತೆ, ಫುಲ್ ಗ್ರೀನ್ ಕಾಣ್ತೈತೆ ಸುತ್ತ ಎಲ್ಲ ಜಮೀನೆಲ್ಲ ನೀಟಾಗಿ ಮಾಡ್ಬಿಟ್ಟಿದ್ದಾರೆ. ಎಷ್ಟು ಸಖತ್ತಾಗಿ ಕಾಣ್ತೈತೆ ಅಂದರೆ ನೋಡಿ. ಆ ರೋಡಲ್ಲಿ ಹೋಗ್ತಾ ಇರೋದು ಸುಮಾರು ಟೈಮ್ ಬಂದಿಲ್ಲ ಹನ್ನೊಂದು ಗಂಟೆ ಗುರು. ವೆದರ್ ಇನ್ನೂ ಹೆಂಗಿದೆ ನೋಡಿ ಒಳ್ಳೆ. ಬೆಳಿಗ್ಗೆ ಒಂದು ಆರು ಗಂಟೆಲಿ ಇರುತ್ತಲ್ಲ ವೆದರ್, ಆ ಥರ ಇದೆ ವೆದರ್ ಇಲ್ಲಿ. ಏನೋ ಒಂಥರ ಫೀಲ್ ಆಗುತ್ತೆ. ಚಳಿ ಮಾತ್ರ ಸಿಕ್ಕ ಒಂದು ಸ್ವಲ್ಪ ಲೈಟಾಗಿ ಚಳಿ ಇಲ್ಲಿ. ಕಡೆ ಜಮ್ಮು ಕಡೆ ಹೋದಾಗ ಇರುತ್ತಲ್ಲ ಆ ಥರ ಚಳಿ, ಅಷ್ಟೇನು ಚಳಿ ಇಲ್ಲ, ಬಟ್ ಒಂದು ಸ್ವಲ್ಪ ಲೈಟಾಗಿ ಚಳಿ ಐತೆ. ವೆದರ್ ಹಿಂಗೆ ಫುಲ್ ಕೋಲ್ಡ್ ಆಗಿದ್ರೆ ಗಾಡಿ ಒಂದು ಸ್ವಲ್ಪ ಹೀಟ್ ಆಗಲ್ಲ. ಹಂಗಾಗಿ ಹಿಂಗೆ ಇರಲಿ ಅಂತ ಗಾಡಿ ಹೋಗೋ ಗಂಟೆ ಸಂಜೆ ಗಂಟೆ ಹಿಂಗೆ ಇದ್ಬಿಟ್ರೆ ಸಾಕು. ಆಮೇಲೆ ನೋಡೋಣ. ಬಿಸಿಲು ನೋಡು, ಬಿಸಿಲು ಬರ್ದವ್ರು ಪರ ಇಲ್ಲ ನಮಗೆ. ಏನು ಸಿಕ್ಕಾಬಿಡಿ ಎಷ್ಟೆಷ್ಟು ಎಕರೆ ಅಂತಲೇ ಗೊತ್ತಿಲ್ವಲ್ಲ ಗುರು ಇವು ಜಮೀನು. ಏನು ಸುಮಾರು ಹಿಂಗೆ ಒಂದ್ಸರಿ ಹಿಂಗೆ ಮುಖ ನೋಡಿದ್ರೆ ಒಂದು ಹದಿನೈದು ಎಕರೆ ಹಿಂಗೆ ಸ್ಟ್ರೈಟ್ ಕಾಣಂಗೆ ಕಾಣತ್ತಪ್ಪ. ಫುಲ್ ಹಸ್ರು ಐತೆ ಎಲ್ಲ. ಹಾಂ, ನಿಧಾನ ನಿಧಾನ ಕಣಮ್ಮ. ಬನ್ನಿ ಹೋಗೋಣ. ಟಿಫನ್ ಗಿಫನ್ ಮಾಡ್ಕೊಂಡು ಹೋಗ್ಬೇಕು. ಪಂಜಾಬಲ್ಲಿ ಟಿಫನ್ ಚೆನ್ನಾಗಿರುತ್ತೆ ಅಂತೆ. ಟಿಫನ್ ಗಿಫನ್ ಮಾಡ್ಕೊಂಡು ಹೋಗೋಣ.
ಹಾ.
ಏನ್ ಸಖತ್ತಾಗೈತೆ ನೋಡಲ್ಲ ಫ್ಯಾಕ್ಟ್ರಿನೇ ಏನಿದು ಬೇರೆನೇ ಏನಾಗುತ್ತೆ ಕಣ, ಫ್ಯಾಕ್ಟ್ರಿ ಅಲ್ಲ ಕಣ ಇದು.
ಆ.
ಹಾ,
ಫ್ಯಾಕ್ಟ್ರಿನ ಕಾರಣ ಪಬ್ಜಿಲೆಲ್ಲ ಬರ್ತದಲ್ಲ. ಓಹೋ,
ಪಬ್ಜಿಲ್ ಬರೋದ್ ನೋಡ್ಬಿಟ್ಟು ಫ್ಯಾಕ್ಟ್ರಿ ಅಂತಾರೆ. ಇವ
ಅಲ್ಲಿ ನೋಡಲ್ಲಿ ಕೆಳಗಡೆ ಏನೋ ಮಾಡ್ತಾ ಇರ್ತಾರ ಅದಕ್ಕೆ.
ಏನೋ ಐತೆ, ಬೇರೆ ಏನೋ ಐತೆ ಕಣ ಅದು, ಫ್ಯಾಕ್ಟ್ರಿ ಎಲ್ಲ ಕಣ ಇದು.
ಪಬ್ಜಿಲೆಲ್ಲ ಬಂದು ಇಳ್ಕಂತೀವಲ್ಲ ಅದು.
ಪಬ್ಜಿಲ್ ಬರೋದಕ್ಕೂ ಇದ್ರಲ್ಲಿ ಬರೋದಕ್ಕೂ ಭಾರಿ ವ್ಯತ್ಯಾಸ ಐತೆ. ಹಾ,
ಏನನ್ನೋದೇ ಅರ್ಥ ಇದಿಲ್ಲ, ಏನೋ ಒಂದು.
ಏನನ್ನೋದು ಅರ್ಥ ಆಗ್ತಿಲ್ಲ. ಒಟ್ಟು ನಾಲ್ಕು ಅವಪ್ಪ ದೊಡ್ಡ ದೊಡ್ಡ ಏನ್ ಸೇರ್ಬೇಕಾಗಿದೆ. ಹಾ, ಸಿಟಿ ಒಳಗಡೆ ಈ ತರ ಮಡಕಿ ಬಿಟ್ರದ ಮುಚ್ಕಂತ
ಹಾ, ಮುಚ್ಚೋಗಿರ್ಬೇಕು ಅದು.
ಯಾವ್ದು?
ಹೌದು,
ಅಯ್ಯ, ಅವು ಫ್ಯಾಕ್ಟ್ರಿ ಮುಚ್ಚ ಫ್ಯಾಕ್ಟ್ರಿ ಎಲ್ಲ ಅದು ಬೇರೆ ಏನೋ ಇರ್ಬೇಕು.
ಅಲ್ಲಿ ಮುಂದೆ ಲೆಫ್ಟಿಗೆ ಹೊಡಿಬೇಕು ನೀನು.
ನೀರಿಂದೆಯಾ? ಇಲ್ಲಿ ಲೆಫ್ಟಾ?
ಆ
ಅಯ್ಯ, ಸಿಟಿ ಬೈಪಾಸ್.
ನಡಿಯೋಣ ನೀನು.
ಹಾ,
ಅಲ್ಲಿ ನೋಡು, ಅಲ್ಲಿ ಜೆಟ್ ಎತ್ಕೊಂಡು ಹೋಯ್ತಾನೆ ಬೆಂಗಳೂರಿಗೆ.
ಜಟ್ಟ
ಹಾ, ಅಲ್ಲಿ ಇಲ್ವ ಅಲ್ಲಿ.
ಲ್ಯಾಂಡ್ ಆಗ್ಬಿಡೋಣ ಅಂತ ಚೆನ್ನಾಗೈತೆ ಈ ಗಾಡಿನ, ಅದಕ್ಕೆ ತುಂಬ್ಕಿ ಹೋಗ್ಬಿಡೋಣ ಜಟ್ಟಿ. ಎಷ್ಟ್ ಚೆನ್ನಾಗ ನೋಡಿ, ನೀರ್ ಎಷ್ಟ್ ಚೆನ್ನಾಗೈತೆ. ಏನೇನ್ ನೋಡ, ಪಂಜಾಬ್ ಸಿಟಿ ಒಳ್ಳೆ ಹೈಲೈಟ್ ಆಗಿ ಕಾಣ್ತೈತೆ, ಒಳ್ಳೆ ಸಖತ್ತಾಗೈತೆ. ಪಂಜಾಬ್ ಸಿಟಿ ಇದೆ. ಊರ ಹೆಸರು ಯಾವ್ದು?
ಬಟಿಂಡ.
ಬಡಿಂದ, ಬಟಿಂದ,
ಬಟಿಂಡ ಕಾಣ. ಹಾ,
ಯಾವ್ದೋ ಒಂದ್ ಬಟಿಂದ. ಅಣ್ಣ ನನ್ ಕೈಲಿ ಆಯ್ತೇ ಅಣ್ಣ.
ಇದು ಕಲ್ಲುಪ್ಪು, ಕಲ್ಲುಪ್ಪು, ಕಲ್ಲುಪ್ಪು.
ಆ ಏನ್ ಸಖತ್ತಾಗೈತೆ ನೋಡಲ್ಲ.
ನಿಧಾನ ಚಾಕ ಇರ್ತವೆ, ಹಿರಿತಾರಂಗೆ ಹೊಟ್ಟೊಳಿಗೆ.
ಬೇಡಗಣಪ್ಪ ಗುರು, ವೆದರ್ ನೋಡ್ ಗುರು, ಏನ್ ಸಖತ್ತಾಗೈತೆ. ಆ ಎಲ್ಲಿಂದ ಎಲ್ಲಿಗ್ ನೋಡಿದ್ರು ಹಸ್ರೇ ಇಲ್ಲ ಗುರು. ಆ ಏನೋ ಒಂಥರ ಫೀಲ್ ಗುರು, ಸಖತ್ತಾಗಿ ಕಾಣ್ತೈತೆ ವೆದರ್ ಮಾತ್ರ. ಕಳೆದೋಗ್ಬೇಕು ಗುರು ಜೀವನದಲ್ಲಿ, ಎಲ್ಲ ನೋಡ್ತೀರ ಅಂತ ಅನ್ಕೊಂಡೇ ಇರ್ಲಿಲ್ಲ ಗುರು ಲೈಫ್. ಆ ಎಷ್ಟ್ ನೀಟಾಗೈತೆ ನೋಡು, ಏನ್ ಎಷ್ಟು ದೂರ ನೋಡೋ ನೀನು, ಇಲ್ಲಿಂದ ಹೆಚ್ಚು ಕಡಿಮೆ ನಿಮ್ಗೆ ಕಾಣ್ತಾ ಇದೆಯಲ್ಲೋ ಗೊತ್ತಿಲ್ಲ, ಅದು ಎಷ್ಟು ಎಕರೆ ಇದೆ ಅನ್ನೋದೇ ಗೊತ್ತಿಲ್ಲ. ಎಲ್ಲಿಂದ ಎಲ್ಲಿಗೆ ನೋಡಿದ್ರು ಫುಲ್ ಹಸ್ರೇ. ಅಬ್ಬಾ ಚಳಿ ಚಳಿ, ಮಳೆ ಬೇರೆ ಬರ್ತೈತೆ ಲೈಟಾಗೆ. ಈ ಮಳೆಲಿ ಲೈಟಾಗಿ ಹೋಗ್ತಾ ಇದ್ರೆ ಆ ಗಣೇಶ್ ಎಲ್ಲ ಡೈಲಾಗ್ ಜ್ಞಾಪಕ ಬರ್ತಾ ಇರ್ತವೆ. ಆ ಏನ್ ಸಖತ್ತಾಗಿ ಕಾಣ್ತೈತೆ. ಮಳೆ ಒಂದೊಂದನೇ ಒಂದೊಂದನೇ ಬೀಳ್ತೈತೆ. ಆಹಾ ಲ ಲ ಲ ಲ ಲ ಲ ಲ ಲ. ಬಾ ಗುರು, ಪಂಜಾಬ್ ಸ್ವರ್ಗ ನೋಡಿ ಯಾವ ತರ ಇದೆ ಅಂತ. ಲೈಫಲ್ಲಿ ಅವೆಲ್ಲ ಒಂದೊಂದ್ಸರಿ ಮಾಡಿ ಬೈಕಲ್ಲಿ ಬೈಕಲ್ಲೆಲ್ಲ ಬರೋದ್ಕಿಂತ ನಮ್ಮ ಲಾರಿ ತಗೊಂಡ್ ಬರ್ಬೇಕು. ಇತ್ಲಾಗ ದುಡಿಮೆನೂ ಆಗ್ಬೇಕು, ಆ ಕಡೆಗೆ ಪ್ಲೇಸ್ ನೋಡ್ಬೇಕು. ಆ ಟೈಮ್ ದೇವ್ರಣಗಳು ಗುರು, ಹನ್ನೆರಡುವರೆ ಟೈಮು ನೋಡಿ ಇಲ್ಲಿ. ವೆದರ್ ಇನ್ನೂ ಒಳ್ಳೆ ಬೆಳಿಗ್ಗೆ ಆರು ಗಂಟೆಲಿ ಇರಂಗೆ ಐತೆ ವೆದರು. ಆ ಏನೋ ಒಂಥರ ಏನ್ ಸಾಕದ. ಇನ್ನು ಎಷ್ಟೆಷ್ಟು ಚೆನ್ನಾಗೈತೆ ಪ್ಲೇಸ್ ಮುಂದೆ ನೋಡೋಣ ಬನ್ನಿ. ಪಂಜಾಬ್ ಯಾವ್ದೋ ಪಂಜಾಬಲ್ಲಿ ಇದು ಯಾವ್ದೋ ಊರು, ಒಂದ್ ಸ್ವಲ್ಪ ರೈಲ್ವೆ ಗೇಟ್ ಐತೆ. ಒಂದ್ ರೋಡ್ ಚೆನ್ನಾಗಿಲ್ಲ ಗುರು, ಇನ್ನೆಲ್ಲ ಸೂಪರ್ ಆಗೈತೆ. ಬಟ್ ಇಲ್ಲೊಂದ್ ಜಾಗದಲ್ಲಿ ಏನ್ ಹಿಂಗ್ ಕಾಣ್ತೈತೆ, ಫುಲ್ ಟ್ರಾಫಿಕ್ ಹೆವಿ ಆಗ್ಬಿಟ್ಟೈತೆ. ನಾವು ನಿಂತ್ಕೊಂಡ್ ನಿಂತ್ಕೊಂಡ್ ಹೋಗ್ತಾ ಇದೀವಿ. ಓ ಹೋಗೋಣ, ಬಿಡ್ತೀನಿ ಜಾಗನ ರೈಟಿಗೆ ಹಾಕೊಂಡು. ಫುಲ್ ಇದಾಯ್ತೆ. ಟ್ರೈನ್ ಬಂದ್ರೆ ರೈಲ್ವೆ ಗೇಟ್ ಕ್ಲೋಸ್ ಮಾಡ್ತಾರೆ. ಇದೊಂದು ಬ್ರಿಡ್ಜ್ ಮಾಡ್ಬಿಟ್ಟಿದ್ರೆ ಇನ್ನೂ ಏನ್ ಸಖತ್ತ ಇರೋದು ಗೊತ್ತಾ. ಪಂಜಾಬ್ ಬಸ್ ನೋಡಪ್ಪ, ಗೌರ್ಮೆಂಟ್ ಬಸ್ಸು. ಗೌರ್ಮೆಂಟ್ ಅಲ್ಲ ಪ್ರೈವೇಟ್ ಇದು, ಗೌರ್ಮೆಂಟ್ ಅನ್ಕೊಬಿಟ್ಟೆ ನಾನು. ಗೌರ್ಮೆಂಟ್ ಬಸ್ ಅಲ್ಲೇ ಐತೆ ನೋಡಿ, ಪಿ ಆರ್ ಟಿ ಸಿ ಅಂತ. ಹ್ಮ್ ಚೂರು ಟ್ರಾಫಿಕ್ ಕಮ್ಮಿ ಆಗಿದೆ, ಒಂಚೂರು ಜಾಗ ಬಿಡ್ಬೇಕು, ರೋಡ್ ಸರಿ ಇಲ್ಲ. ಹೋಗಿ ಹೈವೇ ಎತ್ಬೇಕು ಇಲ್ಲಿಂದ. ಬನ್ನಿ ಹೋಗಿ ಹೈವೇ ಎತ್ತೋಣ. ಇದು ಡ್ಯಾಮ್ ಎಷ್ಟೊಂದು ಚೆನ್ನಾಗಿದೆ, ನೀರ್ ಮಾತ್ರ ಬಿಟ್ಟಿಲ್ಲ. ಎಷ್ಟೊಂದು ಗೇಟ್ ಇದಾವೆ ಊರು ಇದಕ್ಕೆ, ಸಿಕ್ಕಾಪಟ್ಟೆ ಇದಾವೆ ಗೇಟು. ಒಂದು, ಎರಡು, ಮೂರು, ಸುಮಾರು ಇದಾವೆ. ದೊಡ್ಡ ಡ್ಯಾಮ್ ಗುರು ಇದು. ಫುಲ್ಲು ನೀರು ಬಿಟ್ಬಿಟ್ರೆ ಏನ್ ಸರಿಯಾಗಿ ನುಗ್ಬಿಡುತ್ತೆ ನೀರು ಇದ್ರಲ್ಲಿ. ಎಲ್ಲ ಗೇಟ್ ಓಪನ್ ಮಾಡಿದ್ರೆ ನೋಡಿ, ದೊಡ್ಡ ಹೊಳೆ ಐತೆ. ಹೊಳೆ ಹೆಸ್ರೇನಪ್ಪ ಅಷ್ಟೇ ಗೊತ್ತಿಲ್ಲ ನಮಗೆ, ಹೊಳೆ ಪಳೆ ಹೆಸರು ಗೊತ್ತಿಲ್ಲ. ಒಟ್ನ ಇಲ್ಲೆಲ್ಲ ಜಮೀನ್ ಮಾಮೂಲಿ ನಮ್ ಕಡೆ ಗೊರೆ ಡ್ಯಾಮ್ ಕಡೆ ಮಾಡ್ತಿರಲ್ಲ ನಮ್ ರೈತರು, ಹಂಗ್ ಮಾಡ್ಕೊಂಡವ್ರು ಇವ್ರುವೆ. ನೀರ್ ಬಿಟ್ಟಿಲ್ವಲ್ಲ ಅದಕ್ಕೆ, ನೀರ್ ಬಿಟ್ರೆ ಎಲ್ಲ ಇದಾಗಿ ಹೋಗುತ್ತೆ. ನೋಡ್ಬೋದು. ಖಾಲಿ ಖಾಲಿ ಜಾಲಿ ಜಾಲಿ ಖಾಲಿ ಖಾಲಿ. ಬನ್ನಿ ಹೋಗುವ. ಆರ್ಚ್ ಏನ್ ಸಖತ್ತಾಯ್ತಲ್ಲಿ ತೋರ್ಸ್ ಹಂಗೆ ಅಲ್ಲ ಆರ್ಚ. ಪೊಲೀಸರು ಅಲ್ಲೇ ಅವ್ರು ಹೆಂಗ್ ಹೊಡ್ಕೋತಾನಲ್ಲ ಅವನು. ಅಣ್ಣ ಬಂಡು ಬುಲೆಟ್ ರೈಸ್ ಮಾಡ್ಕೊಂಡು ಅಲ್ಲೇ ನೋಡಿ ಲೆಫ್ಟ್ ಸೈಡ್ ಅಲ್ಲಿ ಐತೆ ತೋರ್ಸ ಆರ್ಚ್.
ಎಲ್ಲ ಐತಿ ಇಲ್ಲಿ.
ಅಲ್ಲೇ ಐತ್ ನೋಡಿ ಕಾಣಿಸುತ್ತೆ.
ತಡೆ ಮತ್ ಬರ್ತದೆ.
ನೋಡಪ್ಪ ಇಲ್ಲಿ ಹೆಂಗೈತೆ ಅಲ್ಲ, ಸಾಕದಾಯ್ತಲ್ವಾ. ಫೋಟೋ ಕ್ಲಿಕ್ ಮಾಡ ಹಂಗೆ.
ಗುರು ಅಲ್ಲಿಂದ ಆರ್ಚ್ ಗಿರ್ಚ್ ಎಲ್ಲ ನೋಡ್ಕೊ ಬಂದಮೇಲೆ ಇದು ಪಂಜಾಬಲ್ಲಿರೋದು. ಇದೇನು ಅಂತ ಗೊತ್ತಿಲ್ಲ, ಒಳ್ಳೆ ದೊಡ್ಡ ಚೌಟ್ರಿ ಇದ್ದಂಗೆ ಕಾಣುತ್ತೆ. ಬಟ್ ಇನ್ನೊಂದು ಏನಪ್ಪ ಅಂದರೆ ಹಳೆ ಕಾಲದಲ್ಲಿ ಇತ್ತಲ್ಲ ಆರ್ಚ್, ಆ ಥರ ಕಾಣುತ್ತೆ. ವೆದರ್ ಎಲ್ಲ ಪೂರ್ತಿ ಎಷ್ಟು ಸಖತ್ತಾಗಿ ಕಾಣ್ತೈತೆ ನೋಡಿ ಮಾತ್ರ. ಫುಲ್ ಪಂಜಾಬಲ್ಲಿ ನೋಡೋಕೆ ಒಂಥರ ತುಂಬ ಖುಷಿ ಆಗ್ತೈತೆ ಗುರು. ನನಗೆ ಅಂತೂ ಮಾತ್ರ ಸೈಕಾಗಿ ಇಷ್ಟ.
ಫೈನಲಿ ಗುರು ಜಮ್ಮು ಹತ್ತತ್ರ ಬಂದಿದ್ದೀವಿ, ಎಂಟ್ರಿ ಆದೋ. ಇದೇ ಜಮ್ಮು ಬಾರ್ಡ್ರು ಕಾಣ್ತಾ ಇದೆಯಲ್ಲ, ಇದು ನಮ್ಮ ಇಂಡಿಯಾ ಫ್ಲಾಗ್ ಕಾಣ್ತಾ ಇದೆಯಲ್ಲ, ಇದೇ ಬಾರ್ಡ್ರು. ಈ ಹೊಳೆ ಬ್ರಿಡ್ಜ್ ದಾಟಿದ್ರೆ ನಮ್ಮ ಜಮ್ಮು ಕಾಶ್ಮೀರ, ಹೊಳೆ ಬ್ರಿಡ್ಜಿಂದ ಹತ್ಲಾಗಾದ್ರೆ ಪಂಜಾಬು. ಇಲ್ಲೇ ಗಾಡಿ ಸೈಡ್ಗೆ ಹಾಕಿ ಈಗ ಗಾಡಿ ಚೆಕ್ ಪೋಸ್ಟ್ ಎಲ್ಲ ಚೆಕ್ ಮಾಡ್ತಾರೆ, ಒಳಗಡೆ ಹೋಗ್ಬೇಕು. ಬನ್ನಿ. ಏನ್ ಬಾರ್ಡ್ರ್ ಅನ್ಸೋದೇ ಇಲ್ಲ ಅಪ್ಪ. ಹಾ,
ಹಾ,
ಏನು ಫೀಲೇ ಐತಿಲ್ಲಪ್ಪ ಬಾರ್ಡ್ರ್ ಇದು ಅದು ಇದು ಅಂತ.
ಯಾರ ಬಂದ ನೋಡಿದ?
ಏನ್ ನೋಡು ಅಂತ ಕೇಳ್ದ, ಅಂಗೂರು ಅಂತ ದ್ರಾಕ್ಷಿ ಅಂಗೂರು ಅಂತಾರೆ.
ನೀನು ವಾಯ್ಸೆ ಬರವಲ್ಲ ನಿಂಗೆ,
ಆ
ಅರ್ಧ ಮಾತಾಡಕ್ ವಾಯ್ಸೆ ಬರವಲ್ಲ ನಿಂಗೆ.
ವಾಯ್ಸ್ ಅಂದ್ರೆ ನನಗೆ ಅವ್ನಿಗೆ ಏನ್ ಕೇಳ್ತಾವ ಅಂತ ಅರ್ಥವೇ ಆಗಲ್ಲ.
ಎಷ್ಟಂತೆ?
ಇಪ್ಪತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಚೀಟಿ ನೋಡೋ ಬರೀ. ಈ ಚೀಟಿ ತಗೊಳಕ್ ನೋಡಪ್ಪ ಬಾ ಹೊರಗೆ ಮೆಕ್ಯಾನಿಕಲ್ ಕಂಪ್ಯೂಟರ್ ಇಲ್ಲಿ ತೊಡೆ ಬೇಕಂತದ್ದು ಯಾಕೆ ಪಾಸ್ ಮಾಡಿ ಗಾಡಿನ ತಂದು ಸೈಡ್ಗೆ ಹಾಕಿದೀವಿ. ಏನಪ್ಪಾ ಅಂತ ಅಂದ್ರೆ ಸಿಮ್ ತಗೋಬೇಕು. ನಮ್ಮ ನೆಟ್ ನಮ್ಮ ಸಿಮ್ ಇಲ್ಲಿ ವರ್ಕ್ ಆಗಲ್ಲ. ಇಲ್ಲಿ ಒಂದು ಫೈವ್ ಜಿ ಆಲ್ ಇಂಡಿಯಾದ ಒಂದು ಸಿಮ್ ತಗೊಬೇಕು. ಇದೇ ನೋಡಿ ಅಂಗಡಿ ಇಲ್ಲೇ ಐತೆ, ರೈಟ್ ಸೈಡಿಗೆ ಸಿಗುತ್ತೆ ಇಲ್ಲಿ. ಹಂಗಾಗಿ ಇಲ್ಲಿ ತಗೊಂಡಿದ್ದೀನಿ. ನಮ್ದು ಆಧಾರ್ ಕಾರ್ಡ್ ಕೊಟ್ಟಿದ್ದೀನಿ, ಅಡ್ರೆಸ್ ಸಮೇತ ಎಲ್ಲ ಎಂಟ್ರಿ ಮಾಡ್ಕೊಂಡು ಮತ್ತು ನಮ್ಮ ಹೆಸರು ಅಡ್ರೆಸ್ ಎಲ್ಲ ಎಂಟ್ರಿ ಮಾಡ್ಕೊತಾರೆ. ಆಮೇಲೆ ಸಿಮ್ಮು ಇದು ಮಾಡ್ತಾರೆ. ಎಷ್ಟು ಏನೋ ಅಂತ ಗೊತ್ತಿಲ್ಲ, ನಾವು ಫಸ್ಟ್ ಟೈಮ್ ಅಲ್ವಾ, ಹಂಗಾಗಿ ನಮ್ಮ ಹುಡುಗರು ಹೇಳೋದು ನಿಲ್ಲಿಸಿ ತಗೊಂತಿರೋದು. ಗಾಡಿನ ಇಲ್ಲೇ ಸೈಡ್ಗೆ ಹಾಕಿದ್ದೀನಿ. ಇವಾಗ ನಮ್ಮ ಹುಡುಗ ಆ ಕಡೆ ಹೋಗಿದ್ದಾನೆ, ಬರ್ತಾನೆ. ಸಿಮ್ ಗಿಮ್ ತಗೊಂಡು ಇಲ್ಲಿಂದ ಬಿಡೋಣ ಬನ್ನಿ.
ಗುರು. ಅಲ್ಲಿಂದ ಸಿಮ್ ಗಿಮ್ ಎಲ್ಲ ತಗೊಂಡು ಮುಂದೆ ಬಂದು ಒಂದು ಸ್ವಲ್ಪ ದೂರ ಅಷ್ಟೇ, ಒಂದು ಒಂದು ಇನ್ನೂರು ಮೀಟ್ರದ್ದು ಬಾರ್ಡರ್ ಅಂತೆ. ಬಾರ್ಡರಲ್ಲಿ ಇದೊಂದು ಕಾಟ ಐತೆ, ಕಾಟ ಪಾಸ್ ಮಾಡ್ಕೊಂಡು ಹೋಗ್ಬೇಕು. ಟೋಲಿಂದ ಈ ಕಡೆಗೆ ಲೆಫ್ಟ್ ಸೈಡಲ್ಲಿರೋದು. ಅಯ್ಯೋ ಇದೇನು ಕಾಟ ಅಂತಾರೆ, ಇದೇನು ಬಾರ್ಡರ್ ಅಂತಾರೆ ಗುರು, ಏನು ಫುಲ್ಲು ಗುಂಡಿ ಬಿದ್ದೋಗ್ಬಿಟ್ಟೈತೆ. ಇನ್ನೂ ರೋಡ್ ಕಂಪ್ಲೀಟ್ ಆಗಿಲ್ಲ, ಇನ್ಕಂಪ್ಲೀಟ್ ಆಗಿರೋ ಕಾರಣಕ್ಕೆ ಈ ಥರ ಕಾಟ ಇಲ್ಲ. ಒಂದು ಚಿಕ್ಕ ಕಾಟ ಐತೆ, ಅವ್ನು ತೆಗಿತಿಲ್ಲ. ಅವ್ನು ಕೇಳೋ ಹೊತ್ತಿಗೆ ಸರಿ ಆಯ್ತು ಹೋಗು ಅಂತ ಅಂದಮೇಲೆ ಫುಲ್ಲು ಇದಾಗ್ಬಿಟ್ಟೈತೆ, ಫುಲ್ ಗುಂಡಿ ಬಿದ್ದುಬಿಟ್ಟೈತೆ. ನೋಡಿ ಇಲ್ಲಿ ಎಷ್ಟು ಗುಂಡಿ ಬಿದ್ದಿದೆ ರೋಡು ಅಂತಂದರೆ ಅಷ್ಟು ಗುಂಡಿ ಬಿದ್ದಿದೆ. ಫಸ್ಟ್ ಗೇರ್ಗೆ ಹಾಕೊಂಡು ಗಾಡಿನ ನಿಧಾನಕ್ಕೆ ಇಳಿಸಿ ನಿಧಾನಕ್ಕೆ ಇಳಿಸಿ ಇದು ಮಾಡ್ತಾಯಿದ್ದೀವಿ. ಆಮೇಲೆ ಬ್ರಿಡ್ಜೆಲ್ಲ ರೈಲ್ವೆ ಬ್ರಿಡ್ಜ್ ಕಾಣ್ತೈತೆ ನೋಡಿ, ಅದು ರೈಲ್ವೆ ಬ್ರಿಡ್ಜ್ ಅದು.
ಬೇಜಾರಾಗಿ ಹೋಗ್ಬಿಡ್ತೀವಿ ರೋಡ್ ನೋಡಿ.
ಫೈನಲಿ ಗುರು ಬಾರ್ಡ್ರ್
ಗಿಡ್ರೆಲ್ಲ ಪಾಸ್ ಮಾಡ್ಕೊಂಡು ಸುಮಾರು ದೂರ ಫ್ಲೇವರ್ ಹತ್ರ ಬಂದು, ಫ್ಲೇವರ್ ಹತ್ರ ಬಂದಮೇಲೆ ಫ್ಲೇವರ್ ರೆಡಿ ಆಗ್ತೈತೆ. ಇದು ಮಳೆ ಟೈಮಲ್ಲಿ ಏನೋ ಕೊಚ್ಕೊ ಬಂದಿರೋದು ಅನ್ಸುತ್ತೆ ಹೊಳೆ. ಎಷ್ಟು ಸಖತ್ತಾಗಿ ಕಾಣ್ತಿತ್ತು ಅಂದರೆ ಮಾತ್ರ ಫುಲ್ ಕಲ್ಲೇ ಇರೋದು, ಸಖತ್ತಾಗಿ ಕಾಣೋದು. ಅಲ್ಲಿ ಒಂದು ಇನ್ನೊಂದು ಏನಪ್ಪ ಅಂತ ಅಂದರೆ ಫುಲ್ ಕಲ್ಲುಗಳೇ ಕಾಣ್ತಾ ಇದ್ದಾವೆ. ಫ್ಲೇವರ್ ಇನ್ನೂ ರೆಡಿ ಆಗ್ತೈತೆ. ಮಾತ್ರ ವೆದರ್ ಮಾತ್ರ ಏನು ಸಖತ್ತಾಗಿ ಕಾಣ್ತೈತೆ ನೋಡಿ. ಸೂರ್ಯ ಮುಳುಗಿರೋದಕ್ಕೂ ಆ ಬಿಸಿಲಿಗೂ ಇದ್ರಕ್ಕೂ ಅದಕ್ಕೂ ಏನು ಸಖತ್ತಾಗಿ ಕಾಣ್ತೈತು ಅಂದರೆ ನೋಡೋಕೆ ಒಂಥರ ತುಂಬ ಖುಷಿ ಆಗ್ತಾಯಿತ್ತು. ಬಟ್.
ಫೈನಲಿ ಗುರು ಬಾರ್ಡ್ರ್ ಪಾಸ್ ಮಾಡಿ ಸುಮಾರು ಒಂದು ನಲ್ವತ್ತು ಕಿಲೋಮೀಟ್ರ್ ಬಂದಿದ್ದೀವಿ. ಡೀಸೆಲ್ ಹಾಕ್ಸೋಣ ಅಂತ ಮೇಲ್ಗಡೆ ರೈಟ್ ಜಾಸ್ತಿ ಅಂದ್ಬಿಟ್ಟು ನಮ್ಮ ಹುಡುಗ ಹೇಳ್ದ, ಹಂಗಾಗಿ ಇಲ್ಲೇ ಹಾಕಿಸ್ತಾ ಇದ್ದೀವಿ ಡೀಸೆಲ್ನ. ರೈಟ್ ಬಂದ್ಬಿಟ್ಟು ಇಲ್ಲಿ ಎಕ್ಸ್ಟ್ರಾ ಪ್ರೀಮಿಯಮ್ಮು ಎಂಬತ್ತೈದು ರೂಪಾಯಿ ಐವತ್ತೊಂದು ಪೈಸಾ, ಇದು ಎಂಬತ್ತೊಂದು ರೂಪಾಯಿ ಎಪ್ಪತ್ತೈದು ಪೈಸಾ ನಾರ್ಮಲ್ಲು. ಡೀಸೆಲ್ ರೇಟ್ ಸಿಕ್ಕಾಪಟ್ಟೆ ಕಮ್ಮಿ ಗುರು ಇಲ್ಲಿ. ಬೈ ಫುಲ್ ಟ್ಯಾಂಕ್ ಕರೋ ಬೈ, ನಾರ್ಮಲ್ ವಾಲ ನಾರ್ಮಲ್ ವಾಲ ಡಾಲರ್.
ಹ್ಮ್
ಸದ್ಯಕ್ಕೆ ಏನೂ ಆಗಿಲ್ಲ ನಮ್ಮದು. ಕತ್ರಿ ಎಲ್ಲ ನೀಟಾಗಿ ಹಂಗೆ ಕೂತಿದೆ, ಐಟಮ್ ಏನು ಹೊಡೆದೋಗಿಲ್ಲ, ಡ್ಯಾಮೇಜ್ ಬಂದಿಲ್ಲ. ಸಿಂಪಲಾಗಿ ಬಂದು ಟಾರ್ಪಲ್ ಫುಲ್ ಧೂಳಾಗಿರೋದಕ್ಕೋಸ್ಕರ ಗಲೀಜಾಗ್ಬಿಟ್ಟೈತೆ. ಕೊಡಿಕಾಗ್ಬಿಟ್ಟು ನೀಟಾಗಿ ಮಡ್ಚಿಡ್ಬೇಕು ಇದನ್ನು ಅಲ್ಲೇ. ಇಲ್ಲಿಂದ ಡೀಸೆಲ್ ಹಾಕ್ಸ್ಕೊಂಡು ಹೊರಡೋಣ ಇವಾಗ. ಬನ್ನಿ, ಎಷ್ಟು ನೋಡ್ಕೊಂಡು ಡೀಸೆಲ್ ಹಾಕ್ಸ್ಕೊಂಡು ಇಲ್ಲಿಂದ ನಾನ್ ಸ್ಟಾಪ್ ಹೋಗ್ಬೇಕು ಗುರು. ಸಾಂಬಾದಿಂದ ರೈಟ್ ಎತ್ಕೊಂಡು ಬಂದು ಇದಕ್ಕೆ ಉಧಂಪುರ್ಗೆ ಹೋಗಿ ರೋಡ್ ಇದು ಮಧ್ಯದಲ್ಲಿ ಸೆಂಟ್ರಲ್ ಇರೋದು, ಘಾಟ್ ಸೆಕ್ಷನ್ ಥರನೇ ಇದೆ. ಬಟ್ ಏನಪ್ಪ ಅಂತಂದ್ರೆ ಫುಲ್ ಗುಂಡಿ ಬಿದ್ದುಬಿಟ್ಟೈತೆ ಗುರು ರೋಡು. ಏನು ಆ ಕಡೆ ನೋಡಿದ್ರೆ ಲೆಫ್ಟ್ ಸೈಡಿಗೆ ನೋಡಿದ್ರೆ ಪೂರ್ತಿ ಪಾತಾಳ, ಇಲ್ಲಿ ಫುಲ್ ರೋಡು ಗಾಡಿ ಎಳ್ದಾಡಕ್ಕಾಗದಿಲ್ಲ, ಏನು ಮಾಡೋಕ್ಕಾಗದಿಲ್ಲ. ಆ ಕಡೆಯಿಂದ ಆಪೋಸಿಟ್ ಗಾಡಿ ಬರ್ತಾವೆ, ಆದ್ರೆ ಎಲ್ಲೋ ಒಂದೊಂದು ಬರ್ತಾ ಇದಾವೆ. ಚೂರು ಬೇಗ ಹೋಗೋಣ ಹತ್ತಿಸ್ಕೊಂಡು ಹೋದ್ರೆ ಐವತ್ತೆಂಟು ಕಿಲೋಮೀಟರ್ ಐತೆ. ಬಟ್ ಏನಪ್ಪ ಅಂದ್ರೆ ಘಾಟ್ ಸೆಕ್ಷನ್ ಪೂರ್ತಿ ರೋಡ್ ಎಲ್ಲ ಫುಲ್ ಗುಂಡಿ ಬಿದ್ದೋಗ್ಬಿಟ್ಟೈತೆ. ಲೆಫ್ಟ್ ಸೈಡ್ ಪೂರ್ತಿ ಪಾತಾಳ, ಆ ಕಡೆ ಕಾಣಿಸಲ್ಲ ಎಷ್ಟೊತ್ತಲ್ಲಿ ಫುಲ್ ಪಾತಾಳ ಬಿಡಿ ಅದು. ಮ್ಯಾಪಲ್ಲಿ ನೋಡಿದ್ರೆ ಗೊತ್ತಾಗ್ಬಿಡುತ್ತೆ. ಸಾಂಬಾದಿಂದ ರೈಟ್ ಎತ್ಕೊಂಡ್ರೆ ಉಧಂಪುರದಲ್ಲೇ ಅಲ್ಲಿ ಲೊಕೇಶನ್ ಅಲ್ಲೇ ಗೊತ್ತಾಗ್ಬಿಡುತ್ತೆ ಪಾತಾಳ ಅಂತ.
ಕಡೆಯಿಂದ ಹೇಳ್ಕೊಳಕಾಯ್ತಿಲ್ಲ ಇವಾಗ.
ಈಗ ಗುಂಡಿ ಗುಂಡಿ ಗುಂಡಿ. ಬನ್ನಿ ಹೋಗೋಣ, ನೋಡೋಣ ಮಧ್ಯದಲ್ಲಿ ಏನಾರ ಅಡ್ವೆಂಚರ್ ಏನಾರ ಇದೆಯಾ ಗೊತ್ತಾಗುತ್ತೆ. ಡ್ರೈವರ್ ಫಾರ್ ಸೇಫ್ಟಿ ಅಂತ ಏನು ಕಾಣ್ತೈತೆ. ನೆಟ್ ನೆಟ್
ಹ್ಮ್
ಕಪ್ಪು ನೆಟ್ ನೆಟ್ಗೆ ಎತ್ಬೇಕು.
ಅಲ್ಲಿ ಮೇಲೆ ಚಂದ್ರ ಕಾಣ್ಲಿವ್ ನಿಂಗೆ.
ಚಂದ್ರ ಕಾಣ್ತಾನೆ, ಹಿಡ್ಕೊ ಬರಂತಡಿ.
ಸರಿ, ಎಷ್ಟು ಬೆಳಕು.
ಏನ್ ಗುರು ಇದು ಘಾಟು ಭಯಂಕರ ಐತೆ ಗುರು. ಆದ್ರೂ ಘಾಟು ಇಲ್ಲಿ ನೋಡಿ ರೈಟ್ ಸೈಡ್ ಅಲ್ಲಿ ಬಂದಿದ್ ನಾವು, ಬುಲರೋ ಹೋತೈತೆ ಒಂದಲ್ಲಿ, ಅಲ್ಲಿ ಬಂದಿದ್ದು. ಏನ್ ವಿಚಿತ್ರ ಭಯಂಕರ ಐತೆ ಬಿಡು ಬರೋದು ಘಾಟು.
ಹೋಟೆಲಲ್ಲಿ ಗುರು ಊಟ ಮಾಡಿದ್ರು, ಚೆನ್ನಾಗಿ ಮಾಡಿಕೊಟ್ರು, ಅಡುಗೆ ಚೆನ್ನಾಗಿ ಮಾಡಿದ್ದ. ಮ್ಯಾಗಿನೂ ಮತ್ತು ರೈಸು ತಗೊಂಡಿದ್ದ, ಚೆನ್ನಾಗಿತ್ತು. ಬಟ್ ಅದನ್ನು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಯಾರು ಬೇಜಾರು ಮಾಡ್ಕೋಬೇಡಿ. ಯಾರೋ ನಮ್ಮ ಡ್ರೈವರ್ಗಳು ಬಂದರೆ ಘಾಟ್ ಹತ್ತಿದಾಗ ಸಿಗುತ್ತೆ ಇದು. ಘಾಟಿನ ಇನ್ನೂ ಸೆಂಟ್ರಲ್ಲೇ ಸಿಗುತ್ತೆ ಇದು. ಆಲ್ಮೋಸ್ಟ್ ನಮ್ಮ ಶ್ರೀನಗರ್ ವರ್ಷರಿಗೆ ಎಲ್ಲರಿಗೂ ಗೊತ್ತಿರುತ್ತೆ. ಚೆನ್ನಾಗಿದೆ ಇಲ್ಲಿ ಊಟ ಮಾಡಿ ಫಸ್ಟ್ನೇ ಹೋಟೆಲಲ್ಲಿ. ಏನಪ್ಪ ಇದು ರೋಡ್ ನೋಡ್ರಪ್ಪ ಇಲ್ಲಿ, ಜಮ್ಮು ಕಾಶ್ಮೀರ ರೋಡು. ಗೊತ್ತಿ ಶ್ರೀನಗರ್ಗೆ ಅಂತ ಆಸೆ ಪಡೋದಲ್ಲ, ರೋಡ್ ನೋಡಿ ಹಂಗೆ ಫಸ್ಟ್ನೇ ಗೇರ್ಗೆ ಹಾಕೊಂಡು ಗಾಡಿ ಇಳಿಸ್ತಿರೋದು. ರೋಡ್ ನೋಡ್ಬಿಟ್ರೆ ಭಯ ಆಗ್ತದೆ, ಹಂಗಿದಾವೆ ರೋಡ್. ಏನೋ ಮಾಡಂಗಿಲ್ಲ, ಡ್ರೈವರ್ ಅಲ್ವಾ, ಎದುರು ಬಾರ್ದು ಯಾವ್ದಕ್ಕೂ. ಅದಕ್ಕೆ ಡ್ರೈವರ್ ಅಂತ ಕರೆಯೋದು ನಮ್ಮನ್ನು. ಆ ಕಡೆ ನೋಡಿದ್ರೆ ಪಾತಾಳ, ಈ ಕಡೆ ನೋಡಿದ್ರೆ ಬೆಟ್ಟ. ಬೇರೆ ಜೀವನ ಹೆಂಗೆ ಹೆಂಗೈತೆ ಇನ್ನು ಮುಂದಕ್ಕೆ. ಪಿಕ್ಚರ್ ಅಭಿ ಪಿಕ್ಚರ್ ಟ್ರೈಲರ್ ಅಭಿ ಪಿಕ್ಚರ್ ಬಾಕಿ. ಏನಪ್ಪ ಅಂತ ಅಂದರೆ ಕಾನ್ವೆ ಬಂದ್ ಮಾಡಿದಾರಂತೆ, ಹಂಗಾಗಿ ಗಾಡಿನ ಇಲ್ಲೇ ಪಾರ್ಕ್ ಮಾಡ್ಬೇಕು ನಾವು, ಗಾಡಿನ ಬಿಡ್ತೇ ಇಲ್ಲ. ಕಾನ್ವೆ ಎಲ್ಲ ಬಂದಾಗಿದೆ, ಬೆಳಿಗ್ಗೆ ಬಿಡೋದು, ಗಾಡಿ ಸೈಡ್ಗೆ ಹಾಕು ಅಂತ ಅಂದರು ಪೊಲೀಸ್ನವರು. ಗಾಡಿನ ಸೈಡ್ಗೆ ಹಾಕಿದ್ದೀವಿ. ಇವಾಗ ಜಾಗನೇ ಇಲ್ಲ ಗುರು ನಿಲ್ಸೋಕ್ಕೆ. ಏನೋ ನಮಗೆ ಗಾಚಾರನೇ ಸರಿ ಇಲ್ಲ ಅನಿಸುತ್ತೆ ಹೋಗತ್ತಾಗಿ. ಪಾರ್ಟಿಗೆ ಫೋನ್ ಮಾಡಿ ಹೇಳ್ಬೇಕು ಇವಾಗ, ಗಾಡಿ ಇಲ್ಲೇ ನಿಲ್ಸೋಕೆ ಹೇಳಿದ್ದಾರೆ ಅಂತ. ನಮ್ಮ ಗಾಡಿ ಇನ್ನೊಂದು ಚೂರು ಲೆಫ್ಟಿಗೆ ಆದಂಗೆ, ಹ್ಞೂ ಲೆಫ್ಟಿಗೆ ಆದಂಗೆ ಹಾಕ್ಬೇಕು. ಒಂಚೂರು ಲೆಫ್ಟಿಗೆ ಹಾಕಿದ್ರೆ ಕರೆಕ್ಟಾಗಿ ಗಾಡಿ ಪಾಸ್ ಆಗುತ್ತೆ. ಬನ್ನಿ ಪೊಲೀಸ್ನವ್ರಿಗೆ ಪಾರ್ಟಿಗೆ ಫೋನ್ ಮಾಡಿ ಎಲ್ಲ ನೀವು ತಿಳಿಸೋಣ, ಇಲ್ಲ ಅಂತಂದರೆ ಸುಮ್ಮನೆ ಇದಾಗುತ್ತೆ. ಗಗನ ಲೆಫ್ಟಿಗೆ ಇನ್ನೂ ಜಾಗ ಐತಲ್ಲ,
ಏ ಸಾಕು ಸುಮ್ಮನಿರೋ,
ಏ ಗಾಡಿ ಪಾಸ್ ಆಗಲ್ಲ, ತಿಕ್ಕ ಹೊರಗಾದಂಗೆ ಆಯ್ತದು.
ನೀನ್ ನೇರವಾಗಿ ಬಂದಿಲ್ಲ ಅಷ್ಟೇ, ನಾವೇನು ಇರ್ಲಿ ಅಂತ ಹೇಳ್ತಾನೆ ನೋಡೋಣ.
ಗುರು ಕಾನ್ವೆ ಜಾಮ್ ಆಗಿರೋದಕ್ಕೆ ಒಂದು ಗಾಡಿ ಸೌಂಡ್ ಕೇಳ್ತೈತೆ ನಮಗೆ. ಆ ಗಾಡಿನ ಬಿಡಲೇ ಇಲ್ಲ ಅವರು, ಸೈಡ್ಗೆ ಹಾಕಿ ಅಂತ ಅಂದರು. ಹೊರಗಡೆ ಹೋಗಿ ಅಲ್ಲಿ ಮುಂದಕ್ಕೆ ಹೋಗಿ ಊಟನೂ ಮಾಡ್ಕೊ ಬಂದರು. ನೋಡಿ ತಿಂಗಳು ಬೆಳಕು ಎಷ್ಟೊಂದು ಚೆನ್ನಾಗೈತೆ, ಚಂದ್ರ ಎಷ್ಟು ಚೆನ್ನಾಗಿ ಕಾಣ್ತವನೆ ಅಂದರೆ ಫುಲ್ಲು ನಾವು ನಿಂತಿದ್ದೀವಿ ನೆರಳು ಅಷ್ಟೇ ಚೆನ್ನಾಗಿ ಕಾಣ್ತೈತೆ ನಮಗೆ. ಪಾಪ ಅವನು ಅಲ್ಲಿಂದ ಹೋದ, ಅವ್ನು ಏನು ಲೋಡ್ ಮಾಡ್ಕೊಂಬಂದ ಗೊತ್ತಿಲ್ಲ, ಬಟ್ ತಿರ್ಸ್ಕೊಂಬರೋಕೆ ಏನೋ ಹೋಗ್ಯಾನೆ ಅನ್ಸುತ್ತೆ ನನ್ನ ಪ್ರಕಾರ. ತಿರ್ಸ್ಕೊಂಬತ್ತಾರೆ ಅವನೇ, ಇಲ್ಲೇ ಹಿಂದಗಡೆಗೆ ಹಾಕೊಬೇಕು, ಬಿಡ್ತಿಲ್ಲ ಕಾನ್ವೆ ಜಾಮ್ ಐತೆ ಅಂದ್ಬಿಟ್ಟು. ವ್ಯೂ ಸೌಂಡ್ ನೋಡಿ ಗುರು ಯಾವ ಥರ ಕೇಳ್ತೈತೆ ಅಂತ. ಇನ್ನೇನು ಬೆಳಗ್ಗೆ ಬಿಟ್ಟರೆ ಬೆಳಗ್ಗೆ ಯಾವ ಥರ ನಾವು ಜರ್ನಿ ಏನು ಮಾಡೋದು ಅನ್ನೋದು ಗೊತ್ತಾಗ್ತಿಲ್ಲ. ಬೆಳಗ್ಗೆ ಬಿಡ್ತಾರೆ ಅನ್ನೋದು ಡೌಟ್ ಐತೆ ನಮಗೆ. ಬೆಳಗ್ಗೆ ಬಿಟ್ಟರೆ ನೋಡೋಣ, ಬೆಳಗ್ಗೆ ಬಿಡಲಿಲ್ಲ ಅಂತ ಅಂದರೆ ಹೆಚ್ಚು ಕಡಿಮೆ ನಾಳೆ ಸಂಜೆನೇ ಅನ್ಕೋತೀನಿ. ನಮಗೂ ಗೊತ್ತಿಲ್ಲ ಫಸ್ಟ್ ಆಫ್ ಆಲ್ ಅಲ್ಲಿ ಏನಾಯಿತು ಏನು ಅಂತ ಗೊತ್ತಿಲ್ಲ. ಏನಾರು ಪ್ರಾಬ್ಲಮ್ ಆಗಿದ್ರೆ ಮಾತ್ರ ಅಂತ ಹೆಂಗೆ ಇದು ಮಾಡೋದು. ಒಬ್ಬ ಗಾಡಿಯಲ್ಲಿ ಬಂದ ನೋಡಿ, ಅವನು ತಗೊಬಂದು ಇಲ್ಲೇ ರಿವರ್ಸ್ ಆಗ್ತಾನೆ ಈಗ ನಮ್ಮ ಹಿಂದಕ್ಕೆ.
ಪಾಪ ಅವನು ಅಷ್ಟೊಂದು ಖುಷಿಯಿಂದ ಹೋದ ಬಿಡ್ತಾರೆ ಅಂದ್ಬಿಟ್ಟು ಬಿಡಲಿಲ್ಲ. ಬಟ್ ಅವನ್ನ ಹಿಂದಕ್ಕೆ ಇಲ್ಲೇ ಸೈಡ್ಗೆ ಹಾಕಿಸ್ತಾ ಇದ್ದಾರೆ ಗಾಡಿನ. ಕಾರ್ಗಳು ಮತ್ತು ಬೊಲೆರೋಗಳು ಮಾತ್ರ ಬಿಡ್ತಾ ಇದ್ದಾರೆ. ಅದು ಜಾರ್ಖಂಡ್ ಗಾಡಿನೇ K J K zero three ಐತೆ ಅದು. ಅವರು ಇಲ್ಲೇ ಮಲ್ಕೋತಾರೆ, ನಾವು ಇಲ್ಲೇ ಮಲ್ಕೊಳ್ಳೋದೆ, ಏನೂ ಮಾಡೋಂಗಿಲ್ಲ. ಹಣೆ ಬರೋಕ್ಕೆ ಹೊಣೆ ಯಾರು, ಇಲ್ಲಿ ಬಲ್ಲವನು ಯಾರು? ನಾಳೆ ದಿನ ಏನಾಗುತ್ತೆ ಏನು ಬಿಡುತ್ತೋ ಅನ್ನೋದು ಯಾರಿಗೂ ಗೊತ್ತಿಲ್ಲ. ಪಾಪ ಇಲ್ಲೇ ಮಲ್ಕೊಳ್ಳೋದೆ ಎಲ್ಲ. ಏನು ಲೋಡ್ ಮಾಡಿದ್ನ ಕಣೆ ಗೊತ್ತಿಲ್ಲ ಪಾಪ ಅವನು, ಕೇಳಬೇಕು. ಓ ಏನಂದ್ರೆ ಏನಾಯ್ತೋ ಗೊತ್ತಿಲ್ಲ, ಕೇಳೋಣ ಒಂದು ಮಾತು.
उस्ताद क्या लोड है?
ಕ್ಯಾ ಹುವಾ ಉಸ್ತಾದ್? ಅಮ್ಮ ಅನ್ನ ಅಂಗರ್ ಕಾ ಗಾಡಿ.
अंगूर का नहीं, नहीं छोड़ेंगे, हमारे पास संतरा है।
हाँ तो संतरा है क्या?
मैं गया वहां तक, मालूम नहीं।
ये श्रीनगर जाना है क्या?
हाँ?
श्रीनगर जाना है क्या?
हाँ
हमारा गाड़ी नहीं छोड़ दिया, हमें हजार देने को चल दिया, वो नहीं छोड़ दिया।
इधर आ।
हाँ
क्या बोला उसने?
ए उसको नहीं हजार नहीं है, दे, देता है, कोई टेंशन नहीं है। उधर तीन चौ, चौकी है ना।
आप उसने बोला हजार दो, अगर यहाँ हजार दोगे तो वहाँ क्या करोगे?
हाँ हजार। हाँ हाँ वो क्या उधर ये पैसा देना का।
उधमपुर में उधर उधर पैसा पैसा नहीं पकड़ेंगे, उधर तो वही पे रखेंगे फिर।
हाँ हाँ
ये बेकला ये ये मत करना कि वरना मैं कब कब मैं मुझे भी जाना है, मैं कब कब पैसा देता हूँ।
हाँ हाँ
मुझे मालूम है वहाँ तो कोई नहीं ना पैसा देगा ना उधर कोई छोड़ेगा।
हाँ
उधमपुर वाले नाके वाले तो वो मारता है, वो पीटता है वहाँ पे।
हाँ हाँ ठीक है, वो बोल दिया मेरे को उधर वो
ये बोलेंगे मुझे पैसा दे, मालूम है क्यों उधर नहीं छोड़ेंगे आपको, उनको पैसा बनेगा।
हाँ हाँ मैं पार्टी वाला मैंने मेरे को बोल दिया हजार रुपए देने को, मैं हजार रुपए देने को बोल दिया उसको, देता है भाई छोड़ दो बोल दिया।
अच्छा अच्छा
भाई उधर ही मैं छोड़ता इधर ही है, उधर ही पकड़ता है, पाँच सौ पाँच हजार बोलता है तो देता है क्या? कोई टेंशन नहीं, उधर ही रुको, उधर खड़ा हो गाड़ी सुबह छोड़ देता है बोल दिया मेरे को। ये खाना बनाना है क्या?
हाँ चलो कोई बात।
ठीक है ठीक है सेठ।
खाना वाना खाया?
ओ खाना खाया, हम होटल में खा के आ रहे।
खाया? चलो ठीक है, अगर नहीं खाया तो हमारे पास खाना खाया।
ठीक नहीं अभी खाना है। हाँ खाए, ठीक है ಸರ್. ಪಾಪ ಅವನದು ಶ್ರೀನಗರಿಗೆ ಲೋಡ್ ಆಯ್ತಂತೆ, ಬಿಡಲಿಲ್ಲ. ಅವನು ಹೇಳ್ತಾವನೆ ನಮ್ಮ ಗಾಡಿನ ಇದಕ್ಕೆ ನಮಗೆ ಗೊತ್ತು ಅಲ್ಲಿ ಬಿಡಲ್ಲ ಅಂದ್ಬಿಟ್ಟು, ಹಂಗಾಗಿ ಅವನಿಗೆ ದುಡ್ಡು ಕೊಡಲಿಲ್ಲ, ವಾಪಸ್ ಅದಕ್ಕೆ ತಿರ್ಸ್ಕೊಂಬಂದೆ ಅಂತ. ಏನೂ ಮಾಡೋಂಗಿಲ್ಲ, ಎಲ್ಲರೂ ಮಲ್ಕೊಳ್ಳಿ. Good night, good night. ಚಳಿ ಸಿಕ್ಕಾಪಟ್ಟೆ ಆಗ್ತೈತೆ, ಕೆಳಗಡೆ ಜಾಸ್ತಿ ಹೊತ್ತು ಇತ್ಕೊಳಕ್ಕಾಗಲ್ಲ, ಹಂಗಾಗಿ ಮಲ್ಕೋಬೇಕು ನಾವು. ಬೇಗ ಮಲ್ಕೊಂಡು ಆರಾಮಾಗಿ ಇದು ಮಾಡೋಣ. ಇಲ್ಲ ಆಲ್ರೆಡಿ ಇಬ್ಬನಿ ಬಿದ್ದುಬಿಟ್ಟೈತೆ ಡೋರ್ ಮೇಕೆ, ಎಲ್ಲ ಮಲ್ಕೊಂಡಿದ್ದಾರೆ. ಇನ್ನೆಲ್ಲ ಹಿಂದೆಗಡೆ ಬರೋ ಗಾಡಿಗಳೆಲ್ಲ ಪೂರ್ತಿ ಇಲ್ಲೇ ಮಲ್ಕೊತೀರ. ಹಿಂದೆಗಡೆ ಒನ್ ಒನ್ ಬೈ ಒನ್ ಗಾಡಿ ಹಾಕಂತಾರೆ. ಇನ್ನು ಎಷ್ಟು ಗಾಡಿ ಬರ್ತಾವೆ ಅಷ್ಟು ಗಾಡಿ ಪೂರ್ತಿ ಇಲ್ಲೇ. ಬೆಳಿಗ್ಗೆ ಎಷ್ಟೊತ್ತಿಗೆ ಬಿಡ್ತಾರೆ ನೋಡ್ಬಿಟ್ಟು ಎದ್ಬಿಟ್ಟು ಹೋಗೋಣ ಬನ್ನಿ.
ಗುಡ್ ಮಾರ್ನಿಂಗ್ ಎಲ್ರಿಗೂ, ಬೆಳಗಿನ ಶುಭೋದಯ. ಬೆಳಗ್ಗೆ ಎದ್ದು ಏಳುವರೆಯಲ್ಲಿ ಗಾಡಿಗಳು ಸುಮಾರು ಇಲ್ಲಿ ಒಂದು ನಾಲ್ಕು ಐದು ಗಾಡಿ ಬಂದು ನಿಂತಿದ್ದಾವೆ ಹಿಂದೆ. ಇದೆ ವೆದರು ಸಿಕ್ಕಾಪಟ್ಟೆ ಕೋಲ್ಡ್ ಐತೆ ಒಂದು ಸ್ವಲ್ಪ ಲೈಟಾಗಿ.
ಏನು ಸಖತ್ತಾಗಿ ಕಾಣ್ತೈತೆ ನೋಡಿ. ಆಪೋಸಿಟ್ ಗಾಡಿಗಳು ಬರ್ತಾ ಇದ್ದಾವೆ, ಹಂಗಾಗಿ ಗಾಡಿಗಳನ್ನ ಬಿಡ್ತಿಲ್ಲ. ಇನ್ನೂ ಯಾವಾಗ ಬಿಡ್ತಾರೋ ಏನು ಅಂತ ಗೊತ್ತಿಲ್ಲ, ನೋಡುವ. ಇಲ್ಲ ಅಡುಗೆ ಪಡೆ ತಿಂಡಿ ಗಿಂಡಿ ಮಾಡ್ಕೊಂಡು ಕುತ್ಕೊಳ್ಳೋಣ. ಅವರೇ ಹೇಳ್ತಾರಂತೆ ಪೊಲೀಸ್ನವರು. ಇನ್ನೊಂದು ಸರಿ ಹೋಗಿ ಕೇಳ್ಕೊಂಡ್ ಬರ್ತೀನಿ ಅವ್ರನ್ನ, ನೋಡೋಣ ಏನು ಹೇಳ್ತಾರೆ.
ಫೈನಲಿ ಗುರು ಹೋಗಿ ಪೊಲೀಸರ ಹತ್ರ ಕೇಳ್ಕೊಂಬಂದೆ. ಕೇಳ್ಕೊಂಬಂದಿದ್ಮೇಲೆ ಏನಂದ್ರು ಅಂದರೆ, ಬಿಡಲ್ಲಪ್ಪ, ಸಂಜೆ ನಾ ಏಳು ಗಂಟೆ ಎಂಟು ಗಂಟೆ ಹಂಗೆ ಬಿಡ್ತೀವಿ, ಉದ್ದಾನ್ಪುರ್ ಪೂರ್ತಿ ಜಾಮ್ ಆಗಿದೆ ಅಂತ ಅಂದ್ರೆ. ಇಲ್ಲಿ ಗಾಡಿಗಳು ಬರ್ತಾ ಇದಾವಲ್ಲ, ಅವ್ರನ್ನೂ ಕೇಳಿದ್ದೀವಿ. ಕೇಳೋ ಹೊತ್ತಿಗೆ ಅಲ್ಲಿ ಜಾಮ್ ಆಗಿದೆ, ಹಂಗಾಗಿ ಬಿಡ್ತಾ ಇಲ್ಲ ಅಂತ, ನಾಲ್ಕ ಬಂದು ಇದಾಗಿದೆ ಅಂತ, ಬಂದಾಯಿತೆ ಅಂತ ಹೇಳ್ತಾವ್ರೆ. ಇವು ಕಾನ್ವೆಗಳೆಲ್ಲ ಬಂದ್ ಮಾಡಿದ್ದಾರೆ ಅಂತ. ಏನೂ ಮಾಡೋಂಗಿಲ್ಲ. ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಯಾರು ಹೊಸ್ದಾಗಿ ನಾನು ಯೂಟ್ಯೂಬ್ ಚಾನಲ್ ನೋಡ್ತಾಯಿದ್ರೆ ಎಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ನಾನು ಇನ್ಸ್ಟಾಗ್ರಾಮ್ ಅಕೌಂಟು ಕೂಡ ಫಾಲೋ ಮಾಡ್ಕೊಳ್ಳಿ. ಪಾರ್ಟ್ ಫೋರ್ ವೀಡಿಯೋದಲ್ಲಿ ಸಿಗೋಣ ಎಲ್ರಿಗೂ. Okay friends, bye.